ನಾನು ಬೆಂಗಳೂರು ಉತ್ತರ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿ. ಒಂದು ವೇಳೆ ಟಿಕೆಟ್ ಕೊಡದಿದ್ರೆ ಸ್ವಲ್ಪ ನೋವಾಗುತ್ತೆ. ಬೆಂಗಳೂರಿನಲ್ಲಿ ಮಾಜಿ ಕೇಂದ್ರ ಸಚಿವ ಸದಾನಂದ ಗೌಡ ಹೇಳಿಕೆ. ಬಹುತೇಕ ಹಾಲಿ ಸಂಸದರಿಗೆ ಟಿಕೆಟ್ ಇಲ್ಲದ ವಿಚಾರ. ನಾಳೆ ಚುನಾವಣಾ ಸಭೆ ಇದೆ, ದೆಹಲಿಗೆ ಹೋಗ್ತಿದ್ದೇನೆ. ನಾಳೆ ಎಲ್ಲದಕ್ಕೂ ಉತ್ತರ ಸಿಗಲಿದೆ ಎಂದ ಯಡಿಯೂರಪ್ಪ. ವಿಜಯೇಂದ್ರ ಯಡಿಯೂರಪ್ಪರನ್ನ ಭೇಟಿಯಾಗಿದ್ದೇನೆ, ನನಗೆ ಕೊಡಬೇಕು ಅಂತ ಒತ್ತಾಯ ಮಾಡ್ತಿದ್ದೇನೆ. ಟಿಕೆಟ್ಗೆ ಖಡಕ್ ಡಿಮ್ಯಾಂಡ್ ಇಟ್ಟ ಬಿಸಿ ಪಾಟೀಲ್. ಬೆಂಗಳೂರಿನ ಎರಡು ಕ್ಷೇತ್ರಗಳಿಗೆ ಕಾಂಗ್ರೆಸ್ನಿಂದ ಅಚ್ಚರಿಯ ಅಭ್ಯರ್ಥಿ. ಕುಸುಮಾಗೆ ಯಾವುದೇ ಸೂಚನೆ ನೀಡದ ರಾಜ್ಯ ನಾಯಕರು. ಉತ್ತರಕ್ಕೂ ಕಾಂಗ್ರೆಸ್ನಿಂದ ಅಚ್ಚರಿ ಅಭ್ಯರ್ಥಿ ಆಯ್ಕೆ ಸಾಧ್ಯತೆ. ಬಾಂಬ್ ಸ್ಫೋಟ ಕೇಸ್ ರಾಮಲಿಂಗಾರೆಡ್ಡಿ ನಿರ್ಲಕ್ಷ್ಯದ ಮಾತು. ಪ್ರಪಂಚ ಹುಟ್ಟಿದಾಗಿನಿಂದ ಇಂಥ ಘಟನೆಗಳು ಆಗ್ತಾ ಇದೆ. ದಾವಣಗೆರೆಯಲ್ಲಿ ಸಚಿವ ರಾಮಲಿಂಗಾರೆಡ್ಡಿ ಹೇಳಿಕೆ.